ಇನ್ ಮುಂದೆ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಯಾವುದೇ ತರದ ವಿಡಿಯೋನ ಅಪ್ಲೋಡ್ ಮಾಡಬಾರ್ದು, ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟು ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ನಾನು ಯಾಕಪ್ಪ ಈ ತರ ಸ್ಟ್ರಾಂಗ್ ಡಿಸಿಷನ್ ತಗೊಂಡಿದ್ದೀನಿ ಅಂತ ನಿಮ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕಂತಂದ್ರೆ ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಹೇ ಎವ್ರಿವನ್, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ನನ್ನ ಹೆಸರು ಮಮತಾ ಅಂತ, Mamatha vlogs ಅಂತ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಯಾವ ತರ ಇತ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ದಯವಿಟ್ಟು ಮರೆಯಕ್ ಹೋಗ್ಬೇಡಿ. ಹಾಗೇನೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡ್ತಾ ಹೋದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಸಿಗೋದಿಲ್ಲ. ಹಾಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಫೇಸ್ಬುಕ್ ಫ್ಯಾಮಿಲಿ ಹಾಗೆ ಇನ್ಸ್ಟಾಗ್ರಾಮ್ ಫ್ಯಾಮಿಲಿಯಲ್ಲಿ ಯಾರೆಲ್ಲ ನನ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಅಡ್ವಾನ್ಸ್ ಆಗಿ wish you happy new year ಅಂತ ಹೇಳ್ತಾ ಇದ್ದೀನಿ. 2025ರಲ್ಲಿ ನೀವೇನ್ ಅಚೀವ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅದನ್ನ ಅಚೀವ್ ಮಾಡಿರ್ತೀರಾ. 2026ರಲ್ಲಿ ಏನೆಲ್ಲ ಅಚೀವ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ ಆ ಅಚೀವ್ಮೆಂಟ್ ಎಲ್ಲ ಫುಲ್ಫಿಲ್ ಆಗ್ಲಿ, ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಕಂಪ್ಲೀಟ್ ಆಗಿ ಈಡೇರ್ಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಅಡ್ವಾನ್ಸ್ ಆಗಿ wish you happy new year to my all families, YouTube, Facebook and Instagram families. ಹಾಗೆ ನಾನು ಯೂಟ್ಯೂಬ್ ಚಾನೆಲ್ ಯಾಕೆ ಸ್ಟಾರ್ಟ್ ಮಾಡಿದೆ ಅಂತ ಒಂದು ಚಿಕ್ಕ ಸ್ಟೋರಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ರೀಸನ್ ಇಷ್ಟೇ. ನಾನು ಆಲ್ಮೋಸ್ಟ್ ಅಲ್ಲಿ 10 to 12 years ಇಂದ ನನ್ನ ಫ್ಯಾಮಿಲಿಯಿಂದ ಸ್ವಲ್ಪ ದೂರನೇ ಇದ್ದೀನಿ ಅಂತಾನೆ ಹೇಳ್ಬೋದು. ಫ್ಯಾಮಿಲಿ ಅಂತಂದ್ರೆ ನನ್ನ ಬ್ಲಡ್ ರಿಲೇಶನ್ಶಿಪ್ ಜೊತೆ ಇದ್ದೀನಿ. ಬಟ್ ಅಂದ್ರೆ ನಾನು ಇಂಜಿನಿಯರಿಂಗ್ ಸ್ಟೂಡೆಂಟ್ ಆಗಿದ್ರಿಂದ ನಾನು ಇಂಜಿನಿಯರಿಂಗ್ ಜಾಯಿನ್ ಆದ್ಮೇಲೆ ನಾನು ನನ್ನ ಫ್ಯಾಮಿಲೀಸ್ ಅಲ್ಲಿ ಯಾವುದೇ ಫಂಕ್ಷನ್ಸ್ ಗಳನ್ನು ಕೂಡ ನಾನು ಅಟೆಂಡ್ ಮಾಡಕ್ ಆಗ್ತಿರ್ಲಿಲ್ಲ. ರೀಸನ್ ಇಷ್ಟೇ. ಸೊ ಫ್ಯಾಮಿಲೀಸ್ ಅಲ್ಲೆಲ್ಲಾನು ಯಾವ ತರ ಪ್ಲಾನ್ ಮಾಡ್ತಾರೆ ಅಂದ್ರೆ ಎಲ್ಲ ಏಪ್ರಿಲ್, ಮೇ, ಜೂನ್ ಅಲ್ಲಿ ಪ್ಲಾನ್ಸ್ ಮಾಡ್ತಾರೆ. ಬಟ್ ಆ ಟೈಮಲ್ಲಿ ನಮ್ಗೆ ಇಂಟರ್ನಲ್ಸ್ ಇರ್ಬೋದು, ಲ್ಯಾಬ್ ಎಕ್ಸಾಮ್ಸ್ ಇರ್ಬೋದು, ಮತ್ತೆ exam, final exams, semester exams ಎಲ್ಲ ಇರುತ್ತೆ. ಸೊ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವರೆಲ್ಲರಿಗೂ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ನನ್ಗೆ ಹೋಗಕ್ಕೆ ಮನ್ಸಿದ್ದು, ನನ್ಗೆ ಇಷ್ಟ ಇದ್ರು ಕೂಡ ನನಗೆ ಎಷ್ಟೋ ಫ್ಯಾಮಿಲಿ ಫಂಕ್ಷನ್ಸ್ ಎಲ್ಲಾನು ನಾನು ಅಟೆಂಡ್ ಮಾಡಕ್ ಆಗ್ತಾನೆ ಇರ್ಲಿಲ್ಲ. ಸೊ ಹಾಗಾಗಿ ನಾನು ಕಂಪ್ಲೀಟ್ ಆಗಿ ಫ್ಯಾಮಿಲಿಗಳಿಂದಾನು ಸ್ವಲ್ಪ ದೂರನೇ ಇದೆ. ಆಮೇಲೆ ನನಗೆ ರಜಾ ಇದ್ದಾಗ ಬೇರೆಯವ್ರಿಗೆ ರಜಾ ಇರ್ತಾ ಇರ್ಲಿಲ್ಲ. ಸೊ ನಾನು ರಜಾ ಅಂತ ನಮ್ಗೆ ಆಲ್ಮೋಸ್ಟ್ ಅಲ್ಲಿ 1 ವೀಕ್ 2 ವೀಕ್ಸ್ ಅಷ್ಟೇ ರಜಾ ಕೊಡ್ತಾ ಇದ್ದಿದ್ದು. ಆ ಟೈಮಲ್ಲಿ ಹೋಗಿ ಬರ್ತಾ ಇದ್ದೆ. ಬಟ್ ಆ ಟೈಮಲ್ಲಿ ಸಿಕ್ಕಿದ್ರೆ ಕೆಲವ್ರು ಸಿಗ್ತಾ ಇದ್ರು, ಕೆಲವ್ರು ಸಿಗ್ತಾ ಇರಲಿಲ್ಲ. ಫ್ಯಾಮಿಲೀಸ್ ಎಲ್ಲಾನು ಕಂಪ್ಲೀಟ್ ಆಗಿ ನನ್ಗೆ ಮೀಟ್ ಆಗಕ್ಕೆ ಆಲ್ಮೋಸ್ಟ್ ಅಲ್ಲಿ 10 to 12 years ಇಂದ ಆಗ್ತಾನೆ ಇಲ್ಲ. ಸೊ ಅದು ಒಂದು ಬಿಗ್ ರೀಸನ್ ಅಂತಾನೆ ಹೇಳ್ಬೋದು. ಆಮೇಲೆ ನನ್ನ ಫ್ಯಾಮಿಲಿಯಲ್ಲಿ ಎಷ್ಟೋ ಜನ ನನ್ನನ್ನ ಎಷ್ಟೋ ವರ್ಷಗಳಿಂದ ನನ್ನ ಮುಖನೇ ನೋಡಿಲ್ಲ. ಸೊ ಹಾಗಾಗಿ ಅವರ ಎಲ್ಲರಿಗೂ ನಾನು ಎಲ್ಲೋ ಒಂದ್ ಹತ್ರ ಚೆನ್ನಾಗಿದ್ದೀನಿ, ಸೊ ನಾನು ಒಳ್ಳೆ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ, ಅಟ್ಲೀಸ್ಟ್ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಆದ್ರೂ ನನ್ನ ಫ್ಯಾಮಿಲಿಗಳಿಗೆಲ್ಲರಿಗೂ ನಾನು ಕನೆಕ್ಟ್ ಆಗ್ಬೇಕು ಅನ್ನೋಂತ ಒಂದು ರೀಸನ್ ಇಂದ ನಾನು ಸೋಷಿಯಲ್ ಮೀಡಿಯಾನ ಸೆಲೆಕ್ಟ್ ಮಾಡ್ಕೊಂಡೆ. ಸೊ ಅದಕ್ಕೂ ಮುಂಚೆ ನನಗೆ ಸೋಷಿಯಲ್ ಮೀಡಿಯಲ್ಲಿ ಮುಂದುವರಿಬೇಕಂತ ಆಸೆ ಇತ್ತು. ಬಟ್ ನಾನು ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ವರ್ಕ್ ಪ್ರೆಷರ್ ಯಾವ ತರ ಇರುತ್ತೆ ಅಂತ ಎಲ್ಲಾರ್ಗು ಗೊತ್ತು. ಆಲ್ಮೋಸ್ಟ್ ಅಲ್ಲಿ ಬೆಂಗಳೂರು ಅಲ್ಲಿ ಒಂದು ಪ್ಲೇಸ್ ಇಂದ ಒಂದು ಪ್ಲೇಸ್ಗೆ ಟ್ರಾವೆಲ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ. ಅದು ವರ್ಕಿಂಗ್ ಪೀಪಲ್ಸ್ಗಂತೂ ಎಲ್ಲಾರ್ಗು ಗೊತ್ತೇ ಇರುತ್ತೆ ಅವರು ಲೈಫ್ ಯಾವ ತರ ಇರುತ್ತೆ, ಯಾವ್ದ್ರ ಕಡೆನೂ ನಾವು ಕಾನ್ಸಂಟ್ರೇಟ್ ಮಾಡಕ್ ಆಗೋದಿಲ್ಲ, ಆ ತರ ಸಿಚುವೇಶನ್ ಇರುತ್ತೆ. ಸೊ ಆ ಸಿಚುವೇಶನ್ ಅಲ್ಲಿ ನನ್ಗೆ ಯಾವ್ದ್ರ ಕಡೆನೂ ಗಮನ ಕೊಡಕ್ ಆಗಿಲ್ಲ. ಸೊ ಅದಾದ್ಮೇಲೆ ಮದ್ವೆ ಎಲ್ಲ ಆಯ್ತು. ಮದ್ವೆ ಎಲ್ಲ ಆದ್ಮೇಲೆ ನನ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆದ್ಮೇಲೆ ನನ್ನ ಹಸ್ಬೆಂಡ್ ಹೇಳಿದ್ರು, ಕೆಲಸ ಎಲ್ಲ ಬಿಟ್ಬಿಟ್ಟು ಮನೇಲಿ ಇರಮ್ಮ, ಏನು ಕೆಲಸ ಮಾಡಕ್ ಹೋಗ್ತೀಯ ನೀನು, ನಮ್ಗೇನ್ ಫ್ಯಾಮಿಲಿಯಲ್ಲಿ ಏನಷ್ಟು ಎಸೆನ್ಷಿಯಲ್ ಇಲ್ಲ, ನೀನು ಅರ್ನಿಂಗ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅದಾದ್ಮೇಲೆ ನಾನು ಸ್ಟ್ರಾಂಗ್ ಆಗಿ ಒಂದು ಡಿಸಿಷನ್ ತಗೊಂಡು ನಾನು ಮಾಡ್ತಿದ್ದಂತಹ ಕೆಲಸನ ಬಿಟ್ಟು ಮನೇಲಿ ಇರಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಆಗ ನನ್ಗೆ ಸ್ವಲ್ಪ ಟೈಮ್ ಸಿಗಕ್ಕೆ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ನಾನು ಸೋಷಿಯಲ್ ಮೀಡಿಯಾ ಕಡೆ ಕಾನ್ಸಂಟ್ರೇಟ್ ಮಾಡಿ, ಸೊ ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಇನ್ಸ್ಟಾಗ್ರಾಮ್ ಇಂದ. ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದೆ, ಅದಾದ್ಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಆ ನಂತರ ಫೇಸ್ಬುಕ್ ಕೂಡ ನಾನು ಸ್ಟಾರ್ಟ್ ಮಾಡಿದೆ. ಸೊ ನಾನು ಅನ್ಕೊಂಡಿದ್ದೆ ಸ್ಟಾರ್ಟ್ ಮಾಡಿ 1 ಇಯರ್ ಅಲ್ಲಿ ನಂದು ಚಾನಲ್ ಮಾನಿಟೈಸೇಷನ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಅದು ಆಗ್ಲಿಲ್ಲ. 2025 ಅಲ್ಲಿ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಅದೇನೋ ಗೊತ್ತಿಲ್ಲ, ನನ್ಗೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ್ರು, ಬಟ್ ವಾಚಿಂಗ್ ಅವರ್ಸ್ ಮಾತ್ರ ಕಂಪ್ಲೀಟ್ ಆಗ್ಲಿಲ್ಲ. ನಾನು ಹಾಕ್ತಿದ್ದಂತ ವಿಡಿಯೋಗಳಷ್ಟು ಓಡ್ಲಿಲ್ಲ ಅಂತಾನೆ ಹೇಳ್ಬೋದು. ಪರವಾಗಿಲ್ಲ, ಅಟ್ಲೀಸ್ಟ್ ನನ್ಗೆ ಇಷ್ಟು ಜನ ಆದ್ರೂ ಸಪೋರ್ಟ್ ಮಾಡಿದ್ದಾರೆ, ಇಷ್ಟು ಜನ ಆದ್ರೂ ನನ್ಗೆ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ಅನ್ನೋದಂತೂ ನನ್ಗೆ ತುಂಬಾನೇ ಖುಷಿ ಪಡುವಂತಹ ವಿಷಯ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಸೋಷಿಯಲ್ ಮೀಡಿಯಾಲಿ ನಾವು ಫೇಸ್ ಮಾಡ್ಬೇಕಾಗಿರುವಂತಹ ಒಂದು ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಕೆಲವರು ಏನಿರ್ತಾರೆ ನಮ್ ಚಾನೆಲ್ ನ ಸಬ್ಸ್ಕ್ರೈಬು ಮಾಡ್ಕೊಳ್ಳೋದಿಲ್ಲ, ನಾವ್ ಹಾಕೋ ವಿಡಿಯೋಸ್ನು ಕೂಡ ಅವರು ನೋಡೋದಿಲ್ಲ, ಆಮೇಲೆ ಎಲ್ಲ ಮಾಡೋದಿಲ್ಲ.
ವಿಡಿಯೋಗಳಿಗೆ ಲೈಕ್.
ಬಟ್ ಕಮೆಂಟ್ಸ್ ಗಳು ಮಾತ್ರ ಹರ್ಟ್ ಆಗೋ ತರ ಮಾಡ್ತಾರೆ. ಅಂತಂದ್ರೆ ಸೋಷಿಯಲ್ ಮೀಡಿಯಾ ಇರೋದೇನಕ್ಕೆ, ಎಲ್ಲರೂ ಯೂಟ್ಯೂಬ್ ಚಾನೆಲ್ ನ ಸ್ಟಾರ್ಟ್ ಮಾಡೋದೇನಕ್ಕೆ, ತುಂಬಾ ಇನ್ಫಾರ್ಮೇಶನ್ ಜನಗಳಿಗೆ ರೀಚ್ ಆಗ್ಬೇಕು, ರೀಚ್ ಆಗ್ಲಿ ಅನ್ನೋಂತ ಒಂದು ರೀಸನ್ ಇಂದ. ಸೊ ಅದಕ್ಕೋಸ್ಕರ ಮಾತಾಡ್ಲೇಬೇಕು. ನಾವಿಲ್ಲಿ ಕುತ್ಕೊಂಡು ಮೂಕ್ರು ತರ ಏನೋ ಮೂಮೆಂಟ್ ಮಾಡ್ಕೊಂಡು ಕುತ್ಕೊಂಡ್ರೆ, ಕೈ ಸನ್ನೆ ಬಾಯಿ ಸನ್ನೆ ಮಾಡಿದ್ರೆ ಯಾರಿಗ್ ತಾನೇ ಅರ್ಥ ಆಗುತ್ತೆ? ನಾವು ವಿಡಿಯೋ ಮಾಡದೆ ಜನಗಳ ಜೊತೆ ಮಾತಾಡ್ಬೇಕು, ನಮ್ಮ ಇನ್ಫಾರ್ಮೇಶನ್ ಜನಗಳಿಗೆ ರೀಚ್ ಆಗ್ಬೇಕು ಅಂತಂದ್ರೆ, ಜನಗಳಿಗೆ ಇನ್ಫಾರ್ಮೇಶನ್ ರೀಚ್ ಆಗ್ಬೇಕು ಅಂತಂದ್ರೆ ಮೇನ್ ಆಗಿ ಏನು ನಾವು ಮಾತಾಡ್ಲೇಬೇಕು. ಮಾತಾಡಿಲ್ಲ ಅಂತಂದ್ರೆ ಇನ್ಫಾರ್ಮೇಶನ್ ಹೆಂಗೆ ರೀಚ್ ಆಗುತ್ತೆ, ಜನಗಳು ಹೆಂಗೆ ಅರ್ಥ ಮಾಡ್ಕೊಳ್ತಾರೆ? ಸೊ ನನ್ನ ಆಲ್ಮೋಸ್ಟ್ ಅಲ್ಲಿ ನನ್ನ ವಿಡಿಯೋಸ್ ಅಲ್ಲೆಲ್ಲ ಜಾಸ್ತಿ ಜನ ನನ್ಗೆ ಮಾಡುವಂತಹ ಕಮೆಂಟ್ಸ್ ಏನಪ್ಪಾ ಅಂತಂದ್ರೆ, ನೀವು ತುಂಬಾನೇ ಮಾತಾಡ್ತೀರಾ, ಮಾತು ಕಡಿಮೆ ಮಾಡಿ ಅಂತ ಕೇಳ್ಕೊಳ್ತಾರೆ. ವಿಡಿಯೋ ಮಾಡೋ ರೀಸನ್ನೇ ನಾವು ನಿಮ್ ಜೊತೆ ಮಾತಾಡ್ಬೇಕು ಅಂತ. ನಾನು ಎಷ್ಟೋ ಸಲ ಅನ್ಕೊಂಡಿರ್ತೀನಿ, ಎಷ್ಟೋ ಇನ್ಫಾರ್ಮೇಶನ್ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು, ಏನೆಲ್ಲಾ ಮಾತಾಡ್ಬೇಕು ಅಂತ ನಾನೆಲ್ಲ ವಿಡಿಯೋ ಮಾಡಿರ್ತೀನಿ. ಅಷ್ಟೆಲ್ಲ ನಾನು ಮಾತಾಡ್ತಾ ಹೋದ್ರೆ ನನ್ನ ವಿಡಿಯೋಗಳು ಹಾಫ್ ಅನ್ ಅವರ್, 1 ಅವರ್ ಆಗ್ತಾ ಹೋಗುತ್ತೆ. ಸೊ ನಿಮ್ಗೂ ಬೋರ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅದ್ರಲ್ಲೂ ತುಂಬಾ ವಿಷಯಗಳನ್ನ ಕಟ್ ಮಾಡಿ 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 ಸ್ವಲ್ಪ 5 ನಿಮಿಷ, 10 ನಿಮಿಷ, 15 ನಿಮಿಷದ ಒಳಗಡೆನೆ ನನ್ನ ವಿಡಿಯೋಸ್ನ ನಾನು ಕ್ಲೋಸ್ ಮಾಡಿ ಇಟ್ಟಿರ್ತೀನಿ. ಸೊ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತಿರೋ ಈ ವಿಷಯಗಳು ಎಷ್ಟೋ ರೀಚ್ ಆಗಿರಲ್ಲ. ಸೊ ಹಾಗೇನೆ ನಾನು ವಿಡಿಯೋ ಮಾಡಿದ್ರು ಕೂಡ ಈ ಜನಗಳು ಈ ತರ ಕಮೆಂಟ್ ಮಾಡೋದನ್ನ ನಿಲ್ಸೋದೇ ಇಲ್ಲ ಅಂತಾನೆ ಹೇಳ್ಬೋದು. ಅವರು ನಮ್ ಸಬ್ಸ್ಕ್ರೈಬರ್ಸ್ ಹೋಗ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಏನೋ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋಕೆ ಸಬ್ಸ್ಕ್ರೈಬರ್ಸು ಅಲ್ಲ, ನಮ್ ವಿಡಿಯೋನ ಕಂಪ್ಲೀಟ್ ಆಗು ನೋಡೋದಿಲ್ಲ. ಎಲ್ಲ ಅಲ್ಲೊಂದ್ ಸೆಕೆಂಡ್ ಇಲ್ಲೊಂದ್ ಸೆಕೆಂಡ್ ನೋಡ್ಬಿಟ್ಟು ಈ ತರ ಕಮೆಂಟ್ ಮಾಡಿದ್ರೆ ಅಂತವ್ರಿಗೆ ಯಾವುದೇ ಮನುಷ್ಯತ್ವ, ಮಾನವೀಯತೆ ಅನ್ನೋದಿಲ್ಲ ಅಂತಾನೆ ಹೇಳ್ಬೋದು. ಒಂದು ಸೋಷಿಯಲ್ ಮೀಡಿಯಾ YouTube channel ಇನ್ನೊಂದು ಸ್ಟಾರ್ಟ್ ಮಾಡಿದ್ದಾರೆ ಅಂತಂದ್ರೆ ಅವ್ರು ಎಷ್ಟು ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತಿರ್ತಾರಂತೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂತಂದ್ರೆ ಫ್ಯಾಮಿಲಿಯಲ್ಲಿ ಎಲ್ಲಾರ್ಗು ಎಲ್ಲರೂ ಸಪೋರ್ಟ್ ಮಾಡಲ್ಲ. ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಅವ್ರ ವಿಡಿಯೋಸ್ಗಳು ಎಲ್ಲೋ ಓಡ್ಬಿಟ್ಟಿರುತ್ತೆ. ಕೆಲವ್ರಿಗೆ ಗಂಡನ್ ಸಪೋರ್ಟ್ ಇರೋದಿಲ್ಲ, ಕೆಲವ್ರಿಗೆ ಅತ್ತೆ ಸಪೋರ್ಟ್ ಮಾಡೋದಿಲ್ಲ. ಅವರೆಲ್ಲರೂ ಕಣ್ ತಪ್ಪಿಸಿ ಅವ್ರ ಕೆಲ್ಸಗಳಲ್ಲೆಲ್ಲ ಮಾಡಿ ಅವ್ರೆಲ್ಲರ್ಗುನು ಸ್ಯಾಟಿಸ್ಫ್ಯಾಕ್ಷನ್ ಮಾಡಿ ಮನೆ ಕೆಲ್ಸಗಳನ್ನೆಲ್ಲ ಮುಗಿಸಿ ಹೊತ್ತೊತ್ತಿಗೆ ಊಟ ತಿಂಡಿ ಎಲ್ಲಾನು ಮುಗಿಸಿ ಎಲ್ಲೋ ಒಂದ್ ಗಂಟೆನೋ ಅರ್ಧ ಗಂಟೆನೋ ಹೌಸ್ ವೈಫ್ ಅಂತಂದ್ರೆ ಯಾರು ತಾನೇ ಆರಾಮಾಗಿ ಕುತ್ಕೊಂಡಿರ್ತಾರೆ. ಹೌಸ್ ವೈಫ್ಗಳು ಒಂದ್ ಗಂಟೆನೋ ಅರ್ಧ ಗಂಟೆನೋ ಅವರು ಟೈಮ್ ಅನ್ನ ಬಿಡುವು ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಜನಗಳ ಜೊತೆ ಕನೆಕ್ಟ್ ಆಗೋದಕ್ಕೋಸ್ಕರ ಈ ತರ ವಿಡಿಯೋಸ್ ನ ಮಾಡಿ, ಅದು ವಿಡಿಯೋ ಮಾಡೋದು ಏನು ಈಸಿ ಟಾಸ್ಕ್ ಅಲ್ಲ. ಸೊ ಅದನ್ನ ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋದಕ್ಕೆ ಎಷ್ಟು ಟೈಮ್ ಸ್ಪೆಂಡ್ ಮಾಡಿರ್ತಾರೆ, ಎಷ್ಟು ಎಫರ್ಟ್ ಹಾಕಿರ್ತಾರೆ ಅಂತ ಕೂಡ ಅರ್ಥ ಮಾಡ್ಕೊಳ್ದೆ ಒಳ್ಳೆ ನಾಯಿ ತರ ಬೊಗಳಾಡುವಂತಹ ಜನಗಳನ್ನು ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನನ್ನ ವಿಡಿಯೋಸ್ ಅಷ್ಟು ಓಡ್ತಾ ಇಲ್ಲ, ಓಡ್ತಾ ಇರೋ ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಅಲ್ಲೂ ತುಂಬಾ ಹರ್ಟ್ ಮಾಡೋರು ಜಾಸ್ತಿ ಆಗಿದ್ದಾರೆ. ಸೊ ನನ್ಗೆ ಇನ್ನೊಂದು ಖುಷಿ ಪಡುವಂತಹ ವಿಷಯ ಏನಪ್ಪಾ ಅಂತಂದ್ರೆ, ನೆಗೆಟಿವ್ ಥಿಂಗ್ಸ್ ಎಲ್ಲ ಬಿಟ್ಟಾಕ್ಬಿಟ್ಟು ಪಾಸಿಟಿವಿಟಿ ಆಗಿ ಥಿಂಕ್ ಮಾಡ್ಬೇಕು. ಸೊ ಅದ್ರಲ್ಲಿ ನನ್ಗೂ 1000 ಸಬ್ಸ್ಕ್ರೈಬರ್ಸ್ ಆಗಿದೆ. ಸಬ್ಸ್ಕ್ರೈಬರ್ಸ್ ಅನ್ನೋದ್ಕಿಂತ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅಂತಾನೆ ಹೇಳ್ಬೋದು. ಯಾರೆಲ್ಲ ನನ್ಗೆ ಸಪೋರ್ಟ್ ಮಾಡಿ ಯಾರೆಲ್ಲ ಬೆಳೆಸ್ತಾ ಇದ್ದೀರಾ ಅವರೆಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು ಅಂತಾನೆ ನಾನು ಹೇಳ್ತಾ ಇದ್ದೀನಿ. ಸೊ ಅದಾದ್ಮೇಲೆ ಸೋಷಿಯಲ್ ಮೀಡಿಯಲ್ಲಿ ಅಂದ್ರೆ YouTube ಚಾನಲ್ ಸ್ಟಾರ್ಟ್ ಮಾಡೋದು ತುಂಬಾನೇ ಈಸಿ ಅಲ್ಲ. ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರ ಫ್ಯಾಮಿಲಿಯಲ್ಲಿ ಏನೇನೆಲ್ಲ ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತಾರಂತ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಯಾಕಂತಂದ್ರೆ ನಾನು ಕೂಡ ತುಂಬಾನೇ ಪ್ರಾಬ್ಲಮ್ಸ್ ನ ಫೇಸ್ ಮಾಡಿದೀನಿ. ರೀಸನ್ ಏನಂತಂದ್ರೆ ನನ್ಗೆ ವಿಡಿಯೋ ಮಾಡೋದಕ್ಕೆ ಯಾರು ಸಪೋರ್ಟರ್ಸ್ ಅಂತಾನೆ ಇಲ್ಲ. ನಾನು ನನ್ನ ವಿಡಿಯೋಗಳನ್ನ ನಾನೇ ಮಾಡ್ಕೋಬೇಕು. ಇಲ್ಲ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡ್ರೆ ವಿಡಿಯೋ ಕ್ಲಾರಿಟಿ ಅಷ್ಟು ಬರಲ್ಲ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿದ್ರೆ ನಾನು ಏನ್ ಮಾಡ್ತಾ ಇದ್ದೀನಿ, ವಿಡಿಯೋ ಕ್ಲಿಯರ್ ಆಗಿ ರೆಕಾರ್ಡ್ ಆಗ್ತಿದೆಯೋ ಇಲ್ಲೋ ಅಂತಾನೂ ಗೊತ್ತಾಗೋದಿಲ್ಲ. ಸೊ ಅದಾದ್ಮೇಲೆ ಐಡಿಯಾಸ್ ಕೊಡೋರು ಇರೋದಿಲ್ಲ. ಆದ್ರೂನು ನಾವು ನಮ್ಮ ಸ್ವಂತ ಎಫರ್ಟ್ ಇಂದ ಒಂದೊಂದು ವಿಡಿಯೋನು ಮಾಡ್ಬೇಕು, ಒಂದೊಂದು ವಿಡಿಯೋನ ಅಪ್ಲೋಡ್ ಮಾಡ್ಬೇಕಂತಂದ್ರೆ ನಾವ್ ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ ನಮಗ್ ಮಾತ್ರ ಗೊತ್ತಿರುತ್ತೆ. ನಾನು ಅಂತಲ್ಲ, ಈ ತರ ಆಲ್ಮೋಸ್ಟ್ ಆಲ್ YouTube ಅಲ್ಲಿ almost all 50 to 60% peoples ಇದೇ ಪ್ರಾಬ್ಲಮ್ ನ ಫೇಸ್ ಮಾಡ್ತಿರ್ತಾರೆ. ಸೊ ಆ ರೀಸನ್ ಇಂದಾನೆ ನಮ್ ವಿಡಿಯೋಸ್ ಅಷ್ಟು ಕ್ಲಾರಿಟಿ ಇಲ್ಲದೆ ಇರುವಂತಹ ರೀಸನ್ ಇಂದಾನೆ ನಮ್ದು YouTube channel ಅಷ್ಟು ಬೇಗ ಗ್ರೋ ಆಗ್ತಿಲ್ಲ ಅಂತಾನೆ ಹೇಳ್ಬೋದು ಅಂತ ಅನ್ಸುತ್ತೆ. ಅದು ಒಂದು ಮೈನ್ ರೀಸನ್ ಆಗಿರುತ್ತೆ. ಬಟ್ ಆದ್ರೂ ಏನು ಮಾಡಕ್ಕಾಗಲ್ಲ, ಫ್ಯಾಮಿಲಿ ಅವ್ರ ಸಪೋರ್ಟ್ ಇಲ್ಲದೆ ಇದ್ರೆ ನಾವೇನು ಮಾಡಕ್ಕಾಗಲ್ಲ. ಈ ತರ YouTube ಅಲ್ಲಿ ಯಾರಾದ್ರೂ ಒಬ್ರು ಸಪೋರ್ಟ್ ಮಾಡಿದ್ರೆ ತುಂಬಾನೇ ಬೇಗನೆ ಗ್ರೋ ಆಗ್ಬೋದು. ಬಟ್ ಏನು ಮಾಡಕ್ಕಾಗಲ್ಲ, ದೇವ್ರು ನಮಗೆ ಕೊಟ್ಟಿರೋದು ಇಷ್ಟೇ ಅಂತಾನೆ ನಾವು ಗಟ್ಟಿ ಮನ್ಸನ್ನ ಮಾಡ್ಕೊಂಡು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗೋದು ಒಳ್ಳೇದು ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಾನು YouTube ಅಲ್ಲಿ ದುಡ್ಡು ಮಾಡ್ಬೇಕು ಅಂತ ನಾನು ಬರ್ಲಿಲ್ಲ. ಬಂದಿದ್ ರೀಸನ್ ಇಷ್ಟೇ, ನಾನು ನನ್ನ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕನೆಕ್ಟ್ ಆಗ್ಬೇಕು. ಸೋಷಿಯಲ್ ಮೀಡಿಯಾಲಾದ್ರೂ ಅವರು ನನ್ನನ್ನ ನೋಡ್ಬೇಕು, ಸೊ ನಾನು ಚೆನ್ನಾಗಿದ್ದೀನಿ ಅಂತ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ತೋರಿಸ್ಬೇಕು. ನಾನು ಎಲ್ಲೆಲ್ಲ ಹೋಗ್ ಬರ್ತೀನಿ, ಎಲ್ಲರಿಗೂ ಹೇಳ್ಕೊ ಕುತ್ಕೊಳಕ್ ಆಗಲ್ಲ. ಸೊ ಆ ರೀಸನ್ ಇಂದ ನಾನು ಸೋಷಿಯಲ್ ಮೀಡಿಯಾನ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಎಲ್ಲಾರ್ಗು ಅಡ್ವಾನ್ಸ್ ಆಗಿ wish you happy new year. ಹಾಗೇನೆ ನಾನು ಇವತ್ತು ವಿಡಿಯೋ ಹೇಳಿದ್ದೇನಪ್ಪ ಅಂತಂದ್ರೆ, ಈ ವರ್ಷ 2025ರ ಡಿಸೆಂಬರ್ 31 ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವರ್ಷದ ಕೊನೆ ವಿಡಿಯೋ ಇದಾಗಿರುತ್ತೆ. ಅದಕ್ಕೋಸ್ಕರ.